ಹಬ್ಬಕ್ಕೆ ಊರಿನತ್ತ ಜನರು ಹೊರಟಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಆದರೆ ಸಾಲು ಸಾಲು ರಜೆ, ಇನ್ನೊಂದ್ ಕಡೆ Ugadi ಹಬ್ಬ. ಸೊ ಈ ಒಂದು ಹಬ್ಬದ ಪ್ರಯುಕ್ತ ರಜೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅವರವರ ಊರಿನತ್ತ ಹೊರಟಿದ್ದಾರೆ. ಒಂದಿಷ್ಟು ಮಂದಿ ಅಂದ್ರೆ ರಜೆ ಸಿಕ್ಕದವರು ಅವರು ಊರಿನತ್ರ ಹೊರಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ನಲ್ಲಿ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ನೀವು ಕೂಡ ಆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಕೆಲವರಿಗೆ ಬಸ್ ಸಿಗತ್ತೆ, ಕೆಲವರಿಗೆ ಸಿಗಲ್ಲ. ಸೊ ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಆದ್ರೆ ಬಸ್ ರೇಟ್ ಮಾತ್ರ ಖಾಸಗಿ ಬಸ್ನವರು ಸುಲಿಗೆ ಮೇಲೆ ಸುಲಿಗೆ ಮಾಡ್ತಿದ್ದಾರೆ. ನಾನೂರೈವತ್ತು ರೂಪಾಯಿ ಇದ್ದಿದ್ದೆ ಒಂದ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಎರಡ್ ಸಾವಿರ ರೂಪಾಯಿ ಇದ್ದಿದ್ರೆ ನಾಲ್ಕು ಸಾವಿರ, ಐದು ಸಾವಿರ ಈ ರೇಂಜ್ಗೆ. ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಹಿರಿಯ ಸಹೋದ್ಯೋಗಿ ದೀಪ್ತಿ ತೋಳ್ಪಾಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದೆ. ದೀಪ್ತಿ, ಈಗ ಸದ್ಯ ನೋಡ್ತಾ ಇದ್ವಿ ಮೆಜೆಸ್ಟಿಕ್ ಅಲ್ಲಿ ಜನವೋ ಜನ, ಇನ್ನೊಂದ್ ಕಡೆಯಲ್ಲಿ ಬಸ್ ಕೂಡ ಸಿಗ್ತಾ ಇಲ್ಲ ಅಂತಿದ್ದಾರೆ. ಬಟ್ ಸಾರಿಗೆ ಇಲಾಖೆಯವರು ಹೆಚ್ಚುವರಿ ಬಲ್ ಬಸ್ ಅನ್ನ ಕೊಟ್ಟಿದ್ವಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜವಾಗೂ ಕೊಟ್ಟಿದ್ರಾ, ಬಂದಿದ್ಯಾ, ಜನರಿಗೆ ಸಹಾಯ ಆಗ್ತಾ ಇದೆಯಾ, ಅಥವಾ ನಾಮಕಾವಸ್ಥೆ ಮಾತ್ರ ನಾವು ಕೊಟ್ಟಿದ್ವಿ ಅಂತ ಹೇಳೋಕ್ ಮಾತ್ರ ಸೀಮಿತ ಆಗಿದೆಯಾ?
ನಿಕೇಶ್ ಕೊಠಾರಿ, ನಾನೀಗ K S R T C bus ನಿಲ್ದಾಣದಲ್ಲೇ ಇದ್ದೀನಿ. ಈಗಾಗಲೇ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ಹಾಕಿರುವಂಥದ್ದು. ಅಂದ್ರೆ ಯಾರೆಲ್ಲ ರಿಸರ್ವೇಶನ್ ಮಾಡಿದ್ದಾರೆ ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ. ಯಾರು ರಿಸರ್ವೇಶನ್ ಮಾಡದೆ ಬಂದಿದ್ದಾರೆ ಅಂಥವರಿಗೆ ಬಸ್ ಸೀಟ್ ಸಿಗ್ತಾ ಇಲ್ಲ. ಹೀಗಾಗಿ ಕೊರತೆ ಅನ್ನೋ ವಿಚಾರವನ್ನ ಅವರು ಹೊರಹಾಕ್ತಾ ಇದ್ದಾರೆ. ಇನ್ನೂ ಹೆಚ್ಚು ಬಸ್ಗಳನ್ನ ಬಿಡ್ಬೋದು ಅಂತ ಹೇಳಿ. ನಾರ್ಮಲ್ ಡೇಸ್ ಅಲ್ಲಿ ಬೆಂಗಳೂರಿನ ರಾಜ್ಯಾದ್ಯಂತ ಎರಡ್ ಸಾವಿರದ ನಾನೂರಕ್ಕೂ ಹೆಚ್ಚು ಬಸ್ಗಳು ಓಡಾಟವನ್ನ ಮಾಡುತ್ತೆ. ಈ ಬಾರಿ ಅದಕ್ಕೆ ಅಡಿಷನಲ್ ಐನೂರು ಬಸ್ಗಳನ್ನ ಹಾಕಬೇಕು. ಇವತ್ತಿನಿಂದ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ಹೆಚ್ಚುವರಿ ಬಸ್ಗಳನ್ನ ಹಾಕಬೇಕು ಅಂತ ಹೇಳಿ ಸಾರಿಗೆ ಇಲಾಖೆ ತೀರ್ಮಾನವನ್ನ ಮಾಡಿರುವಂತದ್ದು. ಜೊತೆಗೆ ಮೆಜೆಸ್ಟಿಕ್ನ K S R T C bus ನಿಲ್ದಾಣ ಮಾತ್ರವಲ್ಲ, ಸ್ಯಾಟಲೈಟ್ ಬಸ್ ನಿಲ್ದಾಣ ಇರ್ಬೋದು, ಶಾಂತಿನಗರ ಬಸ್ ನಿಲ್ದಾಣ ಇರ್ಬೋದು, ಈ ಎಲ್ಲಾ ಭಾಗಗಳಿಂದನೂ ಕೂಡ ಹೆಚ್ಚುವರಿ ವಿಶೇಷ ಬಸ್ಗಳನ್ನ ಬಿಡ್ಲಾಗಿದೆ. ಇನ್ನು ಈ ಬಾರಿ ಹಬ್ಬ ಬಂದಿರೋದ್ರಿಂದ ಒಂದ್ ಕಡೆ Ugadi ಹಬ್ಬ, ಮತ್ತೊಂದ್ ಕಡೆ ರಂಜಾನ್ ಹಬ್ಬ. ಸೊ ಪ್ರಯಾಣಿ ಇಲ್ಲಿರುವಂತಹ ಸಿಟಿ ಜನ ತಮ್ಮ ಊರಿನತ್ತ ಹಬ್ಬ ಆಚರಿಸಕ್ಕೆ ಅಂತ ಹೋಗ್ತಾರೆ ಅನ್ನೋ ಒಂದು ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಬಸ್ಗಳ ನಿಯೋಜನೆ ಸಾರಿಗೆ ಇಲಾಖೆ ಮಾಡ್ಕೊಂಡಿದೆ. ಜೊತೆಗೆ ಕಳೆದ ನಾಲ್ಕೈದು ದಿನಗಳಿಂದನೂ ಕೂಡ ರಿಸರ್ವೇಶನ್ ಕೌಂಟರ್ಗಳನ್ನ ಹೆಚ್ಚು ಓಪನ್ ಮಾಡಿರುವಂತದ್ದು. ಹೀಗಾಗಿ ಯಾರೆಲ್ಲ ರಶ್ನಲ್ಲಿ ಹೋಗೋದ್ ಬೇಡ, ಬಸ್ಸಲ್ಲಿ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ನಲ್ಲಿ ಆತಂಕದಲ್ಲಿದ್ರು ಅವರೆಲ್ಲ ರಿಸರ್ವೇಶನ್ ಮುಂಗಡವಾಗಿ ಮಾಡಿಕೊಂಡು ಈಗ ಬಸ್ ಸ್ಟಾಪ್ನಲ್ಲಿ ಬಂದು ಬಸ್ಸಿಗಾಗಿ ಕಾಯ್ತಾ ಇರುವಂಥದ್ದು. ಜೊತೆಗೆ ಹೆಚ್ಚುವರಿ ಟ್ರಿಪ್ಗಳನ್ನ ಕೂಡ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸಾರಿಗೆ ಇಲಾಖೆ ಆದೇಶವನ್ನ ಕೂಡ ಹೊರಡಿಸಿದೆ. ಮೂರು ದಿನಗಳ ಕಾಲ ಹೆಚ್ಚುವರಿ ಬಸ್ಗಳು ಕೂಡ ಇರುವಂಥದ್ದು, ಹೆಚ್ಚು ಟ್ರಿಪ್ಗಳು ಕೂಡ ಆಗುತ್ತೆ. ಜೊತೆಗೆ ಬಿ ಎಂ ಟಿ ಸಿ ಅವರ ಸಹಾಯದೊಂದಿಗೆ ಹೆಚ್ಚುವರಿ ನೂರ ಎಂಬತ್ತೈದು ಬಿ ಎಂ ಟಿ ಸಿ ಬಸ್ಗಳನ್ನ ಕೂಡ ಪಡೆದಿರುವಂಥದ್ದು. ಸೊ ಕೇವಲ K S R T C ಬಸ್ಗಳು ಮಾತ್ರ ಅಲ್ಲ, ಬಿ ಎಂ ಟಿ ಸಿ ಬಸ್ಗಳು ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದೆ. ಒಟ್ನಲ್ಲಿ ಈ ಹಬ್ಬಕ್ಕಾಗಿ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ನಿಯೋಜನೆಯನ್ನ ಮಾಡ್ಕೊಂಡಿರುವಂತದ್ದು. Nikesh.
Okay, thank you Deepti ನಿಮ್ಮೆಲ್ಲ ಮಾಹಿತಿಗೆ. ಹಬ್ಬಕ್ಕೆ ಊರಿನತ್ತ ಜನರು ಹೊರಟಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಆದರೆ ಸಾಲು ಸಾಲು ರಜೆ, ಇನ್ನೊಂದ್ ಕಡೆ Ugadi ಹಬ್ಬ. ಸೊ ಈ ಒಂದು ಹಬ್ಬದ ಪ್ರಯುಕ್ತ ರಜೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅವರವರ ಊರಿನತ್ತ ಹೊರಟಿದ್ದಾರೆ. ಒಂದಿಷ್ಟು ಮಂದಿ ಅಂದ್ರೆ ರಜೆ ಸಿಕ್ಕದವರು ಅವರು ಊರಿನತ್ರ ಹೊರಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ನಲ್ಲಿ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ನೀವು ಕೂಡ ಆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಕೆಲವರಿಗೆ ಬಸ್ ಸಿಗತ್ತೆ, ಕೆಲವರಿಗೆ ಸಿಗಲ್ಲ. ಸೊ ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಆದ್ರೆ ಬಸ್ ರೇಟ್ ಮಾತ್ರ ಖಾಸಗಿ ಬಸ್ನವರು ಸುಲಿಗೆ ಮೇಲೆ ಸುಲಿಗೆ ಮಾಡ್ತಿದ್ದಾರೆ. ನಾನೂರೈವತ್ತು ರೂಪಾಯಿ ಇದ್ದಿದ್ದೆ ಒಂದ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಎರಡ್ ಸಾವಿರ ರೂಪಾಯಿ ಇದ್ದಿದ್ರೆ ನಾಲ್ಕು ಸಾವಿರ ಐದು ಸಾವಿರ ಈ ರೇಂಜ್ಗೆ. ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಹಿರಿಯ ಸಹೋದ್ಯೋಗಿ ದೀಪ್ತಿ ತೋಳ್ಪಾಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದೆ. ದೀಪ್ತಿ, ಈಗ ಸದ್ಯ ನೋಡ್ತಾ ಇದ್ವಿ ಮೆಜೆಸ್ಟಿಕ್ ಅಲ್ಲಿ ಜನವೋ ಜನ, ಇನ್ನೊಂದ್ ಕಡೆಯಲ್ಲಿ ಬಸ್ ಕೂಡ ಸಿಗ್ತಾ ಇಲ್ಲ ಅಂತಿದ್ದಾರೆ. ಬಟ್ ಸಾರಿಗೆ ಇಲಾಖೆಯವರು ಹೆಚ್ಚುವರಿ ಬಲ್ ಬಸ್ ಅನ್ನ ಕೊಟ್ಟಿದ್ವಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜವಾಗೂ ಕೊಟ್ಟಿದ್ರಾ, ಬಂದಿದ್ಯಾ, ಜನರಿಗೆ ಸಹಾಯ ಆಗ್ತಾ ಇದೆಯಾ, ಅಥವಾ ನಾಮಕಾವಸ್ಥೆ ಮಾತ್ರ ನಾವು ಕೊಟ್ಟಿದ್ವಿ ಅಂತ ಹೇಳೋಕ್ ಮಾತ್ರ ಸೀಮಿತ ಆಗಿದೆಯಾ?
ನಿಕೇಶ್ ಕೊಠಾರಿ, ನಾನೀಗ K S R T C bus ನಿಲ್ದಾಣದಲ್ಲೇ ಇದ್ದೀನಿ. ಈಗಾಗಲೇ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ಹಾಕಿರುವಂತದ್ದು. ಅಂದ್ರೆ ಯಾರೆಲ್ಲ ರಿಸರ್ವೇಶನ್ ಮಾಡಿದ್ದಾರೆ ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ. ಯಾರು ರಿಸರ್ವೇಶನ್ ಮಾಡದೆ ಬಂದಿದ್ದಾರೆ ಅಂತವರಿಗೆ ಬಸ್ ಸೀಟ್ ಸಿಗ್ತಾ ಇಲ್ಲ. ಹೀಗಾಗಿ ಕೊರತೆ ಅನ್ನೋ ವಿಚಾರವನ್ನ ಅವರು ಹೊರಹಾಕ್ತಾ ಇದ್ದಾರೆ. ಇನ್ನೂ ಹೆಚ್ಚು ಬಸ್ಗಳನ್ನ ಬಿಡಬಹುದು ಅಂತ ಹೇಳಿ. ನಾರ್ಮಲ್ ಡೇಸ್ ಅಲ್ಲಿ ಬೆಂಗಳೂರಿನ ರಾಜ್ಯಾದ್ಯಂತ ಎರಡ್ ಸಾವಿರದ ನಾನೂರಕ್ಕೂ ಹೆಚ್ಚು ಬಸ್ಗಳು ಓಡಾಟವನ್ನ ಮಾಡುತ್ತೆ. ಈ ಬಾರಿ ಅದಕ್ಕೆ ಅಡಿಷನಲ್ ಐನೂರು ಬಸ್ಗಳನ್ನ ಹಾಕಬೇಕು. ಇವತ್ತಿನಿಂದ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ಹೆಚ್ಚುವರಿ ಬಸ್ಗಳನ್ನ ಹಾಕಬೇಕು ಅಂತ ಹೇಳಿ ಸಾರಿಗೆ ಇಲಾಖೆ ತೀರ್ಮಾನವನ್ನ ಮಾಡಿರುವಂತದ್ದು. ಜೊತೆಗೆ ಮೆಜೆಸ್ಟಿಕ್ನ K S R T C bus ನಿಲ್ದಾಣ ಮಾತ್ರವಲ್ಲ, ಸ್ಯಾಟಲೈಟ್ ಬಸ್ ನಿಲ್ದಾಣ ಇರ್ಬೋದು, ಶಾಂತಿನಗರ ಬಸ್ ನಿಲ್ದಾಣ ಇರ್ಬೋದು, ಈ ಎಲ್ಲಾ ಭಾಗಗಳಿಂದನೂ ಕೂಡ ಹೆಚ್ಚುವರಿ ವಿಶೇಷ ಬಸ್ಗಳನ್ನ ಬಿಡ್ಲಾಗಿದೆ. ಇನ್ನು ಈ ಬಾರಿ ಹಬ್ಬ ಬಂದಿರೋದ್ರಿಂದ ಒಂದ್ ಕಡೆ Ugadi ಹಬ್ಬ, ಮತ್ತೊಂದ್ ಕಡೆ ರಂಜಾನ್ ಹಬ್ಬ. ಸೊ ಪ್ರಯಾಣಿ ಇಲ್ಲಿರುವಂತಹ ಸಿಟಿ ಜನ ತಮ್ಮ ಊರಿನತ್ತ ಹಬ್ಬ ಆಚರಿಸಕ್ಕೆ ಅಂತ ಹೋಗ್ತಾರೆ ಅನ್ನೋ ಒಂದು ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಬಸ್ಗಳ ನಿಯೋಜನೆ ಸಾರಿಗೆ ಇಲಾಖೆ ಮಾಡ್ಕೊಂಡಿದೆ. ಜೊತೆಗೆ ಕಳೆದ ನಾಲ್ಕೈದು ದಿನಗಳಿಂದನೂ ಕೂಡ ರಿಸರ್ವೇಶನ್ ಕೌಂಟರ್ಗಳನ್ನ ಹೆಚ್ಚು ಓಪನ್ ಮಾಡಿರುವಂತದ್ದು. ಹೀಗಾಗಿ ಯಾರೆಲ್ಲ ರಶ್ ನಲ್ಲಿ ಹೋಗೋದ್ ಬೇಡ, ಬಸ್ಸಲ್ಲಿ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ನಲ್ಲಿ ಆತಂಕದಲ್ಲಿದ್ರು ಅವರೆಲ್ಲ ರಿಸರ್ವೇಶನ್ ಮುಂಗಡವಾಗಿ ಮಾಡಿಕೊಂಡು ಈಗ ಬಸ್ ಸ್ಟಾಪ್ ನಲ್ಲಿ ಬಂದು ಬಸ್ಸಿಗಾಗಿ ಕಾಯ್ತಾ ಇರುವಂತದ್ದು. ಜೊತೆಗೆ ಹೆಚ್ಚುವರಿ ಟ್ರಿಪ್ಗಳನ್ನ ಕೂಡ ಮಾಡಬೇಕು ಅಂತ ಹೇಳಿ ಈಗಾಗ್ಲೇ ಸಾರಿಗೆ ಇಲಾಖೆ ಆದೇಶವನ್ನ ಕೂಡ ಹೊರಡಿಸಿದೆ. ಮೂರು ದಿನಗಳ ಕಾಲ ಹೆಚ್ಚುವರಿ ಬಸ್ಗಳು ಕೂಡ ಇರುವಂತದ್ದು, ಹೆಚ್ಚು ಟ್ರಿಪ್ಗಳು ಕೂಡ ಆಗುತ್ತೆ. ಜೊತೆಗೆ ಬಿ ಎಂ ಟಿ ಸಿ ಅವರ ಸಹಾಯದೊಂದಿಗೆ ಹೆಚ್ಚುವರಿ ನೂರ ಎಂಬತ್ತೈದು ಬಿ ಎಂ ಟಿ ಸಿ ಬಸ್ಗಳನ್ನ ಕೂಡ ಪಡೆದಿರುವಂತದ್ದು. ಸೊ ಕೇವಲ K S R T C ಬಸ್ಗಳು ಮಾತ್ರ ಅಲ್ಲ, ಬಿ ಎಂ ಟಿ ಸಿ ಬಸ್ಗಳು ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದೆ. ಆ ಒಟ್ನಲ್ಲಿ ಈ ಹಬ್ಬಕ್ಕಾಗಿ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ನಿಯೋಜನೆಯನ್ನ ಮಾಡ್ಕೊಂಡಿರುವಂತದ್ದು. Nikesh.
Okay, thank you Deepti ನಿಮ್ಮೆಲ್ಲ ಮಾಹಿತಿಗೆ. ಹಬ್ಬಕ್ಕೆ ಊರಿನತ್ತ ಜನರು ಹೊರಟಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಜನವೋ ಜನ. ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕೂಡ ಕಲ್ಪಿಸಿಕೊಡಲಾಗಿದೆ. ಆದರೆ ಸಾಲು ಸಾಲು ರಜೆ, ಇನ್ನೊಂದ್ ಕಡೆ Ugadi ಹಬ್ಬ. ಸೊ ಈ ಒಂದು ಹಬ್ಬದ ಪ್ರಯುಕ್ತ ರಜೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅವರವರ ಊರಿನತ್ತ ಹೊರಟಿದ್ದಾರೆ. ಒಂದಿಷ್ಟು ಮಂದಿ ಅಂದ್ರೆ ರಜೆ ಸಿಕ್ಕದವರು ಅವರು ಊರಿನತ್ರ ಹೊರಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ನಲ್ಲಿ ಬಸ್ ನಿಲ್ದಾಣದಲ್ಲಿ ಜನವೋ ಜನ, ನೀವು ಕೂಡ ಆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಕೆಲವರಿಗೆ ಬಸ್ ಸಿಗತ್ತೆ, ಕೆಲವರಿಗೆ ಸಿಗಲ್ಲ. ಸೊ ಹಬ್ಬಕ್ಕಾಗಿ ಸಾರಿಗೆ ಇಲಾಖೆಯಿಂದ ಹೆಚ್ಚುವರಿ ಬಸ್ ಸೇವೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೆ ಬಸ್ ರೇಟ್ ಮಾತ್ರ ಖಾಸಗಿ ಬಸ್ನವರು ಸುಲಿಗೆ ಮೇಲೆ ಸುಲಿಗೆ ಮಾಡ್ತಿದ್ದಾರೆ. ನಾನೂರೈವತ್ತು ರೂಪಾಯಿ ಇದ್ದಿದ್ದೆ ಒಂದ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಎರಡ್ ಸಾವಿರ ರೂಪಾಯಿ ಇದ್ದಿದ್ರೆ ನಾಲ್ಕು ಸಾವಿರ, ಐದು ಸಾವಿರ ಈ ರೇಂಜ್ಗೆ. ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಹಿರಿಯ ಸಹೋದ್ಯೋಗಿ ದೀಪ್ತಿ ತೋಳ್ಪಾಡಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದೆ. ದೀಪ್ತಿ, ಈಗ ಸದ್ಯ ನೋಡ್ತಾ ಇದ್ವಿ ಮೆಜೆಸ್ಟಿಕ್ ಅಲ್ಲಿ ಜನವೋ ಜನ, ಇನ್ನೊಂದ್ ಕಡೆಯಲ್ಲಿ ಬಸ್ ಕೂಡ ಸಿಗ್ತಾ ಇಲ್ಲ ಅಂತಿದ್ದಾರೆ. ಬಟ್ ಸಾರಿಗೆ ಇಲಾಖೆಯವರು ಹೆಚ್ಚುವರಿ ಬಲ್ ಬಸ್ಸನ್ನ ಕೊಟ್ಟಿದ್ವಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜವಾಗೂ ಕೊಟ್ಟಿದ್ರಾ, ಬಂದಿದ್ಯಾ, ಜನರಿಗೆ ಸಹಾಯ ಆಗ್ತಾ ಇದೆಯಾ, ಅಥವಾ ನಾಮಕಾವಸ್ಥೆ ಮಾತ್ರ ನಾವು ಕೊಟ್ಟಿದ್ವಿ ಅಂತ ಹೇಳೋಕ್ ಮಾತ್ರ ಸೀಮಿತ ಆಗಿದೆಯಾ?
ನಿಕೇಶ್ ಕೊಠಾರಿ, ನಾನೀಗ K S R T C bus ನಿಲ್ದಾಣದಲ್ಲೇ ಇದ್ದೀನಿ. ಈಗಾಗಲೇ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ಹಾಕಿರುವಂಥದ್ದು. ಅಂದ್ರೆ ಯಾರೆಲ್ಲ ರಿಸರ್ವೇಶನ್ ಮಾಡಿದ್ದಾರೆ ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಿಲ್ಲ. ಯಾರು ರಿಸರ್ವೇಶನ್ ಮಾಡದೆ ಬಂದಿದ್ದಾರೆ ಅಂಥವರಿಗೆ ಬಸ್ ಸೀಟ್ ಸಿಗ್ತಾ ಇಲ್ಲ. ಹೀಗಾಗಿ ಕೊರತೆ ಅನ್ನೋ ವಿಚಾರವನ್ನ ಅವರು ಹೊರಹಾಕ್ತಾ ಇದ್ದಾರೆ. ಇನ್ನೂ ಹೆಚ್ಚು ಬಸ್ಗಳನ್ನ ಬಿಡಬಹುದು ಅಂತ ಹೇಳಿ. ನಾರ್ಮಲ್ ಡೇಸ್ ಅಲ್ಲಿ ಬೆಂಗಳೂರಿನ ರಾಜ್ಯಾದ್ಯಂತ ಎರಡ್ ಸಾವಿರದ ನಾನೂರಕ್ಕೂ ಹೆಚ್ಚು ಬಸ್ಗಳು ಓಡಾಟವನ್ನ ಮಾಡುತ್ತೆ. ಈ ಬಾರಿ ಅದಕ್ಕೆ ಅಡಿಷನಲ್ ಐನೂರು ಬಸ್ಗಳನ್ನ ಹಾಕಬೇಕು. ಇವತ್ತಿನಿಂದ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ಹೆಚ್ಚುವರಿ ಬಸ್ಗಳನ್ನ ಹಾಕಬೇಕು ಅಂತ ಹೇಳಿ ಸಾರಿಗೆ ಇಲಾಖೆ ತೀರ್ಮಾನವನ್ನ ಮಾಡಿರುವಂತದ್ದು. ಜೊತೆಗೆ ಮೆಜೆಸ್ಟಿಕ್ನ K S R T C bus ನಿಲ್ದಾಣ ಮಾತ್ರವಲ್ಲ, ಸ್ಯಾಟಲೈಟ್ ಬಸ್ ನಿಲ್ದಾಣ ಇರ್ಬೋದು, ಶಾಂತಿನಗರ ಬಸ್ ನಿಲ್ದಾಣ ಇರ್ಬೋದು, ಈ ಎಲ್ಲಾ ಭಾಗಗಳಿಂದನೂ ಕೂಡ ಹೆಚ್ಚುವರಿ ವಿಶೇಷ ಬಸ್ಗಳನ್ನ ಬಿಡ್ಲಾಗಿದೆ. ಇನ್ನು ಈ ಬಾರಿ ಹಬ್ಬ ಬಂದಿರೋದ್ರಿಂದ ಒಂದ್ ಕಡೆ Ugadi ಹಬ್ಬ, ಮತ್ತೊಂದ್ ಕಡೆ ರಂಜಾನ್ ಹಬ್ಬ. ಸೊ ಪ್ರಯಾಣಿ ಇಲ್ಲಿರುವಂತಹ ಸಿಟಿ ಜನ ತಮ್ಮ ಊರಿನತ್ತ ಹಬ್ಬ ಆಚರಿಸಕ್ಕೆ ಅಂತ ಹೋಗ್ತಾರೆ ಅನ್ನೋ ಒಂದು ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಬಸ್ಗಳ ನಿಯೋಜನೆ ಸಾರಿಗೆ ಇಲಾಖೆ ಮಾಡ್ಕೊಂಡಿದೆ. ಜೊತೆಗೆ ಕಳೆದ ನಾಲ್ಕೈದು ದಿನಗಳಿಂದನೂ ಕೂಡ ರಿಸರ್ವೇಶನ್ ಕೌಂಟರ್ಗಳನ್ನ ಹೆಚ್ಚು ಓಪನ್ ಮಾಡಿರುವಂತದ್ದು. ಹೀಗಾಗಿ ಯಾರೆಲ್ಲ ರಶ್ ನಲ್ಲಿ ಹೋಗೋದ್ ಬೇಡ, ಬಸ್ಸಲ್ಲಿ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ನಲ್ಲಿ ಆತಂಕದಲ್ಲಿದ್ರು ಅವರೆಲ್ಲ ರಿಸರ್ವೇಶನ್ ಮುಂಗಡವಾಗಿ ಮಾಡಿಕೊಂಡು ಈಗ ಬಸ್ ಸ್ಟಾಪ್ ನಲ್ಲಿ ಬಂದು ಬಸ್ಸಿಗಾಗಿ ಕಾಯ್ತಾ ಇರುವಂತದ್ದು. ಜೊತೆಗೆ ಹೆಚ್ಚುವರಿ ಟ್ರಿಪ್ಗಳನ್ನ ಕೂಡ ಮಾಡಬೇಕು ಅಂತ ಹೇಳಿ ಈಗಾಗ್ಲೇ ಸಾರಿಗೆ ಇಲಾಖೆ ಆದೇಶವನ್ನ ಕೂಡ ಹೊರಡಿಸಿದೆ. ಮೂರು ದಿನಗಳ ಕಾಲ ಹೆಚ್ಚುವರಿ ಬಸ್ಗಳು ಕೂಡ ಇರುವಂತದ್ದು, ಹೆಚ್ಚು ಟ್ರಿಪ್ಗಳು ಕೂಡ ಆಗುತ್ತೆ. ಜೊತೆಗೆ ಬಿ ಎಂ ಟಿ ಸಿ ಅವರ ಸಹಾಯದೊಂದಿಗೆ ಹೆಚ್ಚುವರಿ ನೂರ ಎಂಬತ್ತೈದು ಬಿ ಎಂ ಟಿ ಸಿ ಬಸ್ಗಳನ್ನ ಕೂಡ ಪಡೆದಿರುವಂತದ್ದು. ಸೊ ಕೇವಲ K S R T C ಬಸ್ಗಳು ಮಾತ್ರ ಅಲ್ಲ, ಬಿ ಎಂ ಟಿ ಸಿ ಬಸ್ಗಳು ಕೂಡ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದೆ. ಒಟ್ನಲ್ಲಿ ಈ ಹಬ್ಬಕ್ಕಾಗಿ ಹೆಚ್ಚುವರಿ ಬಸ್ಗಳನ್ನ ಸಾರಿಗೆ ಇಲಾಖೆಯಿಂದ ನಿಯೋಜನೆಯನ್ನ ಮಾಡ್ಕೊಂಡಿರುವಂತದ್ದು. Nikesh.
Okay, thank you Deepti ನಿಮ್ಮೆಲ್ಲ ಮಾಹಿತಿಗೆ.